ಗ್ರಾವಿಟಿಯೇ ಇಲ್ಲದ ಜಾಗದಲ್ಲಿ ರಕ್ತ ಪರಿಚಲನೆ ಹೇಗಿರುತ್ತೆ ವ್ಯಕ್ತಿಯಲ್ಲಿ?
ಗ್ರಾವಿಟಿ ಇಲ್ಲದ ಜಾಗದಲ್ಲಿ ಒಂದು ಸ್ವಲ್ಪ ಕಷ್ಟ ಇರ್ಬೋದು, ಆದರೆ ISS ಅಲ್ಲಿ ಗ್ರಾವಿಟಿ ಇದೆ.
ಹ್ಮ್ ಹ್ಮ್.
ನಾವು ನೋಡುವಾಗ ಅಲ್ಲಿ ವಸ್ತುಗಳು ತೇಲ್ದಾಡ್ತಿರ್ಬೋದು, ಆದರೆ ISS ಮೇಲೆ ಭೂಮಿಯ ಗ್ರಾವಿಟಿಗೆ ಸುಮಾರು 89% ಗ್ರಾವಿಟಿ ಇದೆ.
ಓಕೆ.
ಹಾಗಾಗಿ ಭೂಮಿಯ ಮೇಲೆ ನಾನು ನಿಂತು ನನ್ನ ವೆಯ್ಟನ್ನು ನೋಡುವಾಗ ನನ್ನ ವೆಯ್ಟ್ 50 kg ಅಂತ ತೋರಿಸಿದರೆ, ಅದೇ ಮೆಷಿನನ್ನು ನಾನು ಸ್ಪೇಸಿಗೆ ತೊಗೊಂಡು ಹೋದರೆ ಅಲ್ಲಿ ನನ್ನ ವೆಯ್ಟ್ 0 ಆಗುವುದಿಲ್ಲ, ಅದು 44 kg ಅಂತ ತೋರಿಸ್ತದೆ.
ಹ್ಮ್ ಹ್ಮ್. ಓಕೆ. ಓಕೆ.
ಸೊ ಈ ರೀತಿ ಗ್ರಾವಿಟಿ ಅಲ್ಲಿ ಇದೆ, ಹಾಗಾಗಿ ಅವರಿಗೇನು ತೊಂದರೆ ಆಗಲ್ಲ. ಆದರೆ ಮುಂದೆ ಹೋಗುವಾಗ ಪ್ರೆಷರೈಸೇಷನ್ ಮಾಡಬೇಕಾಗತ್ತೆ. ಕೆಲವೊಂದು ಚಲನಚಿತ್ರದಲ್ಲಿ ತೋರಿಸ್ತಾ ಇರ್ತಾರೆ, ಈ ರಾಕೆಟ್ಗಳನ್ನು, ಈ ನೌಕೆ ಏನಿದೆ ಅದನ್ನು ಹೋಗುವಾಗ ಅದನ್ನು ತಿರುಗಿಸ್ತಾರೆ, ರೊಟೇಟ್ ಮಾಡ್ತಾರೆ. ನಾವು ಭೂಮಿಯ ಮೇಲೆ ಈ ರಾಕೆಟ್ಗಳನ್ನೇ ನೋಡ್ಬೋದು, ಅದು ತಿರುಗ್ತಾ ಮುಂದೆ ಹೋಗ್ತಾ ಇರ್ತದೆ. ಯಾಕೆ ಅಂತ ಹೇಳಿದರೆ, ನಮ್ಮ ಭೌತಶಾಸ್ತ್ರದಲ್ಲಿ ಸೆಂಟ್ರಿಫ್ಯೂಗಲ್ ಫೋರ್ಸ್ ಅಂತ ಇದೆ.
ಹ್ಮ್ ಹ್ಮ್.
ಸಾಮಾನ್ಯ ಭಾಷೆಯಲ್ಲಿ ಹೇಳ್ಬೇಕಂತ ಹೇಳಿದರೆ, ಒಂದು ಕಲ್ಲಿಗೆ ಒಂದು ಹಗ್ಗವನ್ನು ಕಟ್ಟಿ ತಿರುಗಿಸಿದರೆ ಆ ಕಲ್ಲು ಆದಷ್ಟು ನಮ್ಮಿಂದ ದೂರ ತಿರುಗ್ತಾ ಇರ್ತದೆ. ಅದನ್ನು ಬಿಟ್ಟೆ ಅಂತ ಹೇಳಿದ್ರೆ, ಆ ಹಗ್ಗ ಬಿಟ್ಟೆ ಅಂತ ಹೇಳಿದ ಕೂಡಲೇ ಆ ಕಲ್ಲು ಹೊರಗಡೆ ಹೋಗಿ ಸೇರ್ಕೊಳ್ಳುವಂಥದ್ದು, ಅದು ಇಲ್ಲಿ ಬಂದು ಬೀಳುವುದಿಲ್ಲ. ಸೊ ಯಾವಾಗಲೂ ಒಂದು ಸುತ್ತು ಹೋಗುವ ಯಾವುದೇ ವಸ್ತುವಲ್ಲಿ ಅದರ ಒಳಗೆ ಏನೇನು, ಅದರ ಪರಿಸರವೇ ಹೇಳ್ಬೋದು, ಏನೇನು ವಸ್ತುಗಳಿದೆ ಅದಕ್ಕೆಲ್ಲ ಒಂದು ಹೊರಗಡೆ ಇರುವ ಒಂದು ಫೋರ್ಸ್ ಅನ್ನುವಂಥದ್ದು ಇರ್ತದೆ.
ಹ್ಮ್ ಹ್ಮ್.
ಹಾಗಾಗಿ ನೀವು ಒಂದು ಸ್ಪೇಸ್ಶಿಪ್ಪನ್ನು ಡಿಸೈನ್ ಮಾಡುವಾಗ ಒಂದು ರಿಂಗ್ ಶೇಪಲ್ಲಿ ಮಾಡಿ ಆ ರಿಂಗಿನಲ್ಲಿ ಅವರು ನಿಂತುಕೊಂಡು ಹೋಗುವ ಹಾಗೆ ಮಾಡಿದರೆ, ಅದನ್ನು ಆ ರೊಟೇಷನ್ ಕೊಟ್ಟರೆ ಅಲ್ಲಿ ಅವರಿಗೆ ಗ್ರಾವಿಟಿಯ ಫೀಲಿಂಗ್ ಬರ್ತದೆ. ಗ್ರಾವಿಟಿ ಇಲ್ಲದೇ ಇದ್ದರೂ ಕೂಡ ಆ ಫೋರ್ಸಿಂದಾಗಿ, ಆ ಸೆಂಟ್ರಿಫ್ಯೂಗಲ್ ಫೋರ್ಸಿಂದಾಗಿ ಅವರಿಗೆ ಗ್ರಾವಿಟಿಯ ಫೀಲಿಂಗ್ ಬರ್ತದೆ.
ಹ್ಮ್ ಹ್ಮ್.
ಹಾಲಿವುಡ್ಡಲ್ಲಿ ಕೆಲವೊಂದು ಮೂವಿಗಳಲ್ಲಿ ಇದನ್ನು ತೋರಿಸಿದ್ದಾರೆ.
ಹ್ಮ್.
space ಆಡಿಸಿ ಅಥವಾ ಇಂಟರ್ಸ್ಟೆಲ್ಲರ್ ಮೂವಿಯಲ್ಲೂ ನಾವು ನೋಡ್ಬೋದು, ಈ ನೌಕೆಗಳು ತಿರುಗ್ತಾ ಮುಂದೆ ಹೋಗ್ತಾ ಇರ್ತದೆ. ಯಾಕೆಂದರೆ ಅವರಿಗೆ ಗ್ರಾವಿಟಿ ಬೇಕು, ರಕ್ತ ಚಲನೆ ಎಲ್ಲ ಆಗಲೇಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.